ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಸರಳ ಮತ್ತು ತಾಲೂಕು ಕಚೇರಿಯಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ಮೊನ್ನೆ ತಾನೇ ನಡೆದಂಥ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಂಡ್ವಿ. ಕಾರಣ ಇಷ್ಟೇ, ಅಲ್ಲಿ ಸಮಾಜದ ಒಂದು ಕಲ್ಯಾಣ ಮಂಟಪ ಇನ್ನೂ ಆ ಕೆಲಸ ಪೂರ್ತಿ ಆಗದೇ ಇರೋ ಕಾರಣ ಮುಂದಿನ ವರ್ಷ ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನವನ್ನು ತಗೊಂಡು ಈ ವರ್ಷ ಸರಳವಾಗಿ ಈ ಕಾರ್ಯಕ್ರಮವನ್ನು ಏನು ಸರ್ಕಾರದ ಆದೇಶದ ಮೇರೆಗೆ ಮಾಡ್ತಾ ಇದ್ರು ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಿರ್ಣಯ ತಗೊಂಡು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಉಗ್ರಸೇನನ ಮಗನಾಗಿ ತನ್ನ ತಂದೆಯನ್ನೇ ಬಂದಿಖಾನೆಯಲ್ಲಿಟ್ಟು ರಾಜ್ಯಭಾರವನ್ನು ನಡೆಸುವ ಮೂಲಕ ಜನರಿಗೆ ಕಷ್ಟವನ್ನು ಕೊಟ್ಕೊಂಡು ದುರಾಡಳಿತವನ್ನು ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನ ಭಗವಂತನ ಮೊರೆ ಇಟ್ಟು ಇವನ ಒಂದು ದುಷ್ಟ ಸಂಹಾರ ಆಗಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ದೇವಕಿಯ 8ನೇ ಮಗನಾಗಿ ಜನಿಸಿರ್ತಕ್ಕಂಥ ಶ್ರೀಕೃಷ್ಣ ಇಡೀ ಜಗತ್ತಿಗೆ ಜಗದ್ಗುರುವಾಗಿ ಮತ್ತು ಆ ಕಂಸನನ್ನ ಸಂಹಾರ ಮಾಡುವ ಮೂಲಕ ಇಡೀ ಸಮಾಜವನ್ನ, ದುರಾಡಳಿತವನ್ನ, ದುಷ್ಕೃತ್ಯಗಳನ್ನ ಸಂಹಾರ ಮಾಡಿ ಯಾವಾಗ ಯಾವಾಗ ಈ ಒಂದು ಪ್ರಪಂಚದಲ್ಲಿ ಕರ್ಮದ ಮುಖಾಂತರ ತಾವು ಮಾಡ್ತಕ್ಕಂಥ ದುರಾಡಳಿತ ಮತ್ತು ಕ್ರೌರ್ಯ ಜಾಸ್ತಿ ಆಗ್ತದೋ ಆ ಸಂದರ್ಭದಲ್ಲಿ ಧರ್ಮವನ್ನ ಸಂಸ್ಥಾಪನೆ ಮಾಡಲಿಕ್ಕೆ ನಾನು ಹುಟ್ಟಿ ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ ಅಂತಕ್ಕಂಥ ಶ್ರೀಕೃಷ್ಣನ ವಾಣಿಯಂತೆ ಏನು ಈ ಮನುಕುಲ ಸಮಾಜಕ್ಕೆ ಎಲ್ಲ ಆಯಾಮಗಳಲ್ಲೂ ಕೃಷ್ಣ ಅಂತಂದ್ರೆ ಕೃಷ್ಣನ ಹೆಸರೇ ಆನಂದಮಯ. ಮನುಷ್ಯನ ಪ್ರತಿಯೊಂದು ಗುಣವನ್ನ, ಪ್ರತಿಯೊಂದು ಆಯಾಮವನ್ನ ಕೃಷ್ಣನಲ್ಲಿ ನೋಡಬಹುದು. ಪರಿಪೂರ್ಣ ಅವತಾರ ಅಂತ ವಿಷ್ಣುವಿನ ಪರಿಪೂರ್ಣ 8ನೇ ಅವತಾರ ಅಂದ್ರೆ ಶ್ರೀಕೃಷ್ಣ. ಆ ಶ್ರೀಕೃಷ್ಣನ 8ನೇ ಅವತಾರದಲ್ಲಿ ಈ ಮಾನವನಲ್ಲಿರ್ತಕ್ಕಂಥ ಪರಿಪೂರ್ಣ ಒಂದು ಅವತಾರವನ್ನು ಎತ್ತುವ ಮೂಲಕ ನಾವು ಇವತ್ತು ನಮ್ಮ ಮನುಕುಲದಲ್ಲಿರ್ತಕ್ಕಂಥ ಎಲ್ಲ ಆಯಾಮಗಳನ್ನು ಕೂಡ ನೋಡಿದ್ರು ಕೂಡ ಕೃಷ್ಣನನ್ನು ಅರ್ಥ ಮಾಡ್ಕೋಬೋದು. ಯಾರ್ಯಾರು ಯಾವ್ಯಾವ ದೃಷ್ಟಿಕೋನದಲ್ಲಿ ಕೃಷ್ಣನನ್ನ ಪೂಜಿಸ್ತಾರೋ, ನಮಿಸ್ತಾರೋ ಅವ್ರಿಗೆ ಆಯಾ ಆಯಾಮದಲ್ಲಿ ಕೃಷ್ಣನ ಒಂದು ಪರಿಚಯ ಆಗ್ತದೆ. ಕೃಷ್ಣನ ಒಂದು ಆಶೀರ್ವಾದ ಕೂಡ ಸಿಗ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಹಾಗಾಗಿ ಅಂತ ಒಬ್ಬ ಶ್ರೀಕೃಷ್ಣನ ಜಗದ್ಗುರುವಿನ ಸ್ಮರಣೆಯನ್ನ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಹೊಸಕೋಟೆ ತಾಲೂಕಿನ ಯಾದವ ಬಂಧುಗಳ ಒಂದು ಸಮಕ್ಷಮದಲ್ಲಿ ಸರ್ಕಾರಿ ಕಾರ್ಯಕ್ರಮ ನಮ್ಮ ಶಾಸಕರ ನೇತೃತ್ವದಲ್ಲಿ ಕೂಡ ಇಲ್ಲಿ ನಡೆಸ್ತಾ ಇದ್ದೇವೆ.